ಓಪನ್ ಸ್ಟೇಟ್‌ಮೆಂಟ್ ಕೊಡ್ತಾ ಇದ್ದೀನಿ. ಯಾಕಂದರೆ ಗಿಲ್ಲಿ ಬಿಟ್ಟರೆ ಇನ್ನು ಯಾರು ಕಂಟೆಸ್ಟೆಂಟು ಅವ್ನು ಬಿಡಲ್ಲ, ಅವನೇ ತಿಂದಾಕ್ತಾ ಇದ್ದಾನೆ.
ಬಿಗ್‌ಬಾಸ್ ಯಾಕೆ ಬೇಕಾಯಿತು ಅಂತ?
That is what, ನಾನು 2 ವರ್ಷ ಸಿನಿಮಾಗಳು ಮಾಡಿದರೂ ಕೂಡ ಆ ಐಡೆಂಟಿಟಿಗೆ ಕೊರತೆ ಇತ್ತು ನನಗೆ. ಸಿನಿಮಾ ಮಾಡ್ತಾಯಿದ್ದೆ, ಆಫರ್ಸ್ ಬರ್ತಾಯಿತ್ತು, ಜನರಿಗೆ ರಿಷಾ ಯಾರು ಅಂತ ಗೊತ್ತಾಗ್ತಾ ಇರಲಿಲ್ಲ. ಇನ್ನು ಜನಕ್ಕೆ ಗೊತ್ತಾಗಿದೆ ಈಗ ರಿಷಾ ಯಾರು ಅಂತ, ಅದಕ್ಕೋಸ್ಕರ ಬಿಗ್‌ಬಾಸ್ ಬೇಕಿತ್ತು.
300 ದಿನ ಕಂಪ್ಲೀಟ್ ಮಾಡ್ತು ಒಂದು ಸಿನಿಮಾ.
ಮೇ ಬಿ ಇತಿಹಾಸದಲ್ಲೇ ಸೃಷ್ಟಿಯಾಗ ಅಂತ ಸಿನಿಮಾ ಹೋಗಿರತ್ತ.
300 ದಿನ ಅಷ್ಟು.
300 ದಿನ ಅಲ್ಲ, ನಿಮಗೆ 1000 ದಿನ ಓಡಿಸಿದ್ರು ಅದೊಂದೇ ಸಿನಿಮಾ, ನಿಮಗೆ ಆಶ್ಚರ್ಯನೇ ಪಡ್ಕೋಬೇಡಿ.
ಒಂದು 5 ಜನ ನೀವು ಯಾವಾಗಲೂ ಹೇಳ್ತಾ ಇದ್ದೆ, ಬಟ್ ನನಗೆ ಬೇರೆ ರೀಸನ್ ಕೊಡ್ಬೋದು ಅಂತಂದರೆ ಗಿಲ್ಲಿ ಯಾವಾಗಲೂ ಎಲ್ಲ ಇಂಟರ್ವ್ಯೂಸಲ್ಲಿ ಹೇಳಿದ್ದೀರಾ ಗಿಲ್ಲಿ ಗೆಲ್ತಾರೆ ಅಂತಂದು, ಬಟ್ ಯಾವ ವಿಷಯಕ್ಕೆ ಗಿಲ್ಲಿ ಗೆಲ್ಲುವಂತಹ ಚಾನ್ಸಸ್ ಜಾಸ್ತಿ ಅನ್ಸುತ್ತೆ?
ಗಿಲ್ಲಿ ಗೆಲ್ತಾನೆ ಯಾಕೆ ಅಂತ ಅಂದರೆ he's a one man army, show ನಡೆಸ್ತಾ ಇರೋದೇ ಗಿಲ್ಲಿ ಅಂತ ನಾನು ಓಪನ್ ಸ್ಟೇಟ್‌ಮೆಂಟ್ ಕೊಡ್ತಾ ಇದ್ದೀನಿ. ಯಾಕಂದರೆ ಗಿಲ್ಲಿ ಬಿಟ್ಟರೆ ಇನ್ನು ಯಾರು ಕಂಟೆಸ್ಟೆಂಟು ಅವ್ನು ಬಿಡಲ್ಲ, ಅವನೇ ತಿಂದಾಕ್ತಾ ಇದ್ದಾನೆ. ಅದೊಂದಕ್ಕೋಸ್ಕರನಾದ್ರೂ ಗಿಲ್ಲಿ ಎಂಡ್ವರೆಗೂ ಇರ್ತಾನೆ ಅಂತ. ಎವ್ರಿ ವಾರ ನೋಡಿ ಗಿಲ್ಲಿ ಬಿಟ್ಟರೆ ಏನಿದೆ ಮನೇಲಿ? ಆ್ಯಂಡ್ ಮನೆಯವರೇ ಹೇಳ್ತಾ ಇಲ್ವಾ, ಬಿಗ್‌ಬಾಸ್ ನಮ್ಮ ಮನೇನ ರೆಸಾರ್ಟ್ ಮಾಡ್ಕೊಂಡಿದ್ದಾರೆ, ರೆಸಾರ್ಟ್ ಮಾಡ್ಕೊಳ್ಳೋದು ಬಿಟ್ಬಿಟ್ಟು ಆಟ ಆಡಿ, ಆವಾಗ ಗಿಲ್ಲಿನ ಡೌನ್ ಮಾಡಿ ನೀವು ಗೆಲ್ಲ ಅಂತ ಚಾನ್ಸಸ್ ಇದೆ. ಅದೊಂದೇ ರೀಸನ್ಗೆ ಗಿಲ್ಲಿ ಗೆಲ್ತಾನೆ. ಸೋಲ್ಬೋದು ಅಂತಲೂ ಹೇಳ್ತೀನಿ. ಯಾಕೆ ಸೋಲ್ತಾನೆ ಅಂದರೆ ಮೇ ಬಿ ಇದು ಈ ಥರ ಮಾತುಗಳಿಗೆ ಅವನಿಗೆ ಮುಳ್ಳಾಗ್ಬೋದೇನೋ, ಅದರಿಂದನೂ ಸೋಲ್ಬೋದು.
ಓಕೆ, ಸೊ ಟಾಪ್ 3ಯಲ್ಲಿ ಯಾರ್ಯಾರು ಬರ್ಬೋದು ಗಿಲ್ಲಿನ ಜೊತೆಗೆ?
ಆಬ್ವಿಯಸ್ಲಿ ಗಿಲ್ಲಿ, ಅಶ್ವಿನಿ ಅವರು ಪಕ್ಕ ಇರ್ತಾರೆ, ಅವರಿಬ್ಬರು ಜೋಡಿ.
ಜೋಡೆತ್ತು ಟೈಪ್ಸ್.
ಇಲ್ಲಿಂದ ಹಿಂಗೆ ನಾನು ಮಧ್ಯದಲ್ಲಿ ಹೋಗ್ಬಿಟ್ಟು ಸ್ವಲ್ಪ ಒಂದು 3 ವಾರ ಅಶ್ವಿನಿ ಅವ್ರನ್ನ ಸೈಲೆಂಟ್ ಮಾಡ್ಬಿಟ್ಟು ಬಂದಿದ್ದೀನಿ. ಅದು ಆ ಕ್ರೆಡಿಟ್ ನನಗೆ ಕೊಡಿ ಪ್ಲೀಸ್.
ಅಶ್ವಿನಿ ಸೈಲೆಂಟ್ ಮಾಡಿದ್ದಕ್ಕೆ.
3 ವಾರ ಸುದೀಪ್ ಸರ್ ಬಾಯಲ್ಲೇ ಬಂದಿದೆ, ರಿಷಾ ಬಂದಮೇಲೆ ಅಶ್ವಿನಿ ಅವ್ರು ಸೈಲೆಂಟ್ ಆದರು.
ಹಾಂ.
3 ವಾರ ಸೈಲೆಂಟು, 3 ವಾರ ನಾವು 3-4 ವಾರ ಸೈಲೆಂಟ್ ಮಾಡಿದ್ದೀನಿ, 5ನೇ ವಾರ ಎತ್ಕೊಂಡ್ರು. ರಕ್ಷಿತಾ ಹಾಂ ಬರ್ತಾಳೆ ಬರ್ತಾಳೆ, ತುಂಬ ಚೆನ್ನಾಗಿ ಆಡ್ತಾ ಇದ್ದಾಳೆ, ಬರ್ತಾಳೆ.
ಓ, ರಕ್ಷಿತಾ ಬರ್ತಾರೆ ಅಂತ ಅನ್ಸುತ್ತೆ. ಓಕೆ, ಸೊ ನೀವು ಆ್ಯಕ್ಟಿಂಗ್ ಕೆರಿಯರಲ್ಲಿ ಇರೋರು, ರಂಗಭೂಮಿ ಕಲಾವಿದರು ಹೌದು, ಬಿಗ್‌ಬಾಸ್ ಯಾಕೆ ಬೇಕಾಯಿತು ಅಂತ?
That is what, ನಾನು 2 ವರ್ಷ ಸಿನಿಮಾಗಳು ಮಾಡಿದರೂ ಕೂಡ, 2 ವರ್ಷ ಸಿನಿಮಾಗಳು ಮಾಡಿದರೂ ಕೂಡ ನನ್ನ ಐಡೆಂಟಿಟಿ, ನನ್ನ ರೀಚು ಎಲ್ಲೋ ಜನರಿಗೆ ಸಿಕ್ಕಿಲ್ಲ ಅಂತ ಇತ್ತು. ಸೀರಿಯಲ್ಸ್ ತುಂಬ ಬರ್ತಾಯಿತ್ತು, ಒಪ್ಕೊಳ್ತೀನಿ, ಇಲ್ಲ ಅಂತ ಅಲ್ಲ. 2 ಚಾನಲ್, ಎಷ್ಟೊಂದು ಚಾನಲ್ಗಳಿಂದ ಸೀರಿಯಲ್ಸ್ ಬರ್ತಾಯಿತ್ತು. ಬಟ್ ಸಿನಿಮಾ ಭೂಮಿಗೆ ಆಲ್ರೆಡಿ ಕಾಲಿಟ್ಟಿದ್ರಿಂದ ಇಲ್ಲೇ ಅಚೀವ್ ಮಾಡೋಕ್ಕಂದರೆ ಡೇಟ್ಸ್ಗಳೆಲ್ಲ ಪ್ಯಾಕ್ ಆಗಿತ್ತು. ಆ ಐಡೆಂಟಿಟಿಗೆ ಕೊರತೆ ಇತ್ತು ನನಗೆ. ಸಿನಿಮಾ ಮಾಡ್ತಾಯಿದ್ದೆ, ಆಫರ್ಸ್ ಬರ್ತಾಯಿತ್ತು, ಜನರಿಗೆ ರಿಷಾ ಯಾರು ಅಂತ ಗೊತ್ತಾಗ್ತಾ ಇರಲಿಲ್ಲ ಇನ್ನು. But television has that highest reach power. Colors ಕನ್ನಡಗೆ thank you so much. ನಿಮ್ಮ ಮನೆ ಮಗಳಾಗಿ, ಕಲರ್ಸ್ ಕನ್ನಡ ಮಗಳಾಗಿ ಒಪ್ಕೊಂಡಿದ್ದೀರಾ. ಆದಷ್ಟು ಬೇಗ ಮನೆ ಮಗಳಾಗೋ ಪ್ರಯತ್ನ ಇನ್ನೂ ಆಗಿಲ್ಲ ಗೊತ್ತು, ಆಗ ಪ್ರಯತ್ನ ನಾನು ಮಾಡೇ ಮಾಡ್ತೀನಿ through Colors Kannada only. It's not through serial ಅಂತಲೇ ಅಲ್ಲ, ಬೇರೆ ಶೋಸ್ ಆಗಲಿ ಅಥವಾ ಏನೋ ನಂದು ಸಂಬಂಧ ಯಾವತ್ತು ನಾನು ಹೆಮ್ಮೆಯಿಂದ ಹೇಳ್ತೀನಿ, ನನ್ನ ಲಾಂಚ್ ಮಾಡಿದ್ದು ಅಥವಾ ಜನಕ್ಕೆ ಪ್ರಪಂಚಕ್ಕೆ ಪರಿಚಯ ಮಾಡಿಕೊಟ್ಟಿದ್ದು ಕಲರ್ಸ್ ಕನ್ನಡ. ಅದಕ್ಕೆ ಯಾವಾಗಲೂ thanks ಆಗಿರ್ತೀನಿ. ಜನಕ್ಕೆ ಗೊತ್ತಾಗಿದೆ ಈಗ ರಿಷಾ ಯಾರು ಅಂತ, ಅದಕ್ಕೋಸ್ಕರ ಬಿಗ್‌ಬಾಸ್ ಬೇಕಿತ್ತು.
ಓಕೆ, ಸೊ 300 ದಿನ ಕಂಪ್ಲೀಟ್ ಮಾಡ್ತು ಒಂದು ಸಿನಿಮಾ.
ಆ ಸಿನಿಮಾದಲ್ಲಿ ನೀವು ಕೂಡ ಪಾರ್ಟ್ ಆಗಿದ್ರಿ. ನಿಮ್ದೆಲ್ಲ ದೊಡ್ಡ ದೊಡ್ಡ ಹೋರ್ಡಿಂಗ್ಸ್ ಎಲ್ಲ ಫ್ಲೆಕ್ಸ್ ಎಲ್ಲ ಹಾಕ್ಬಿಟ್ಟು ನಿಮ್ಮನ್ನ ಮೆರೆಸಿದ್ರು ಭಗೀರಥ ಸಿನಿಮಾದಲ್ಲಿ.
ಅದು ನನ್ನ ತಂದೆ ಫ್ರೆಂಡ್ ಅವರು ಪಾಪ, ನನ್ನ ತಂದೆ ಬಂದು ಮಾಡಿ ಅಂತ ಹೇಳಿದಾಗ ಇಲ್ಲ ಅಂತ ಹೇಳೋಕ್ಕಾಗಿಲ್ಲ, ಅದಕ್ಕೋಸ್ಕರ ಒಪ್ಕೊಂಡೆ. So it is went well ಅಂತ ಅಷ್ಟೇ. ಅಂದರೆ ಅವರು ಒಂದು ಕಲಾವಿದೆಯಾಗಿ ಒಂದು ಸಿನಿಮಾಗೆ ದೊಡ್ಡ ಸಿನಿಮಾ ಚಿಕ್ಕ ಸಿನಿಮಾ ಅಂತ ಒಪ್ಕೊಳ್ಳಿಲ್ಲ. ನಾನು ಈಗಲೂ ನಾನು ಹೇಳೋದು, ನನಗೆ ಹೀರೋಯಿನ್ನೇ ಕೊಡಿ ಅಂತ ಕೇಳಲ್ಲಪ್ಪ, ಇಡೀ ಸಿನಿಮಾದಲ್ಲಿ ಒಂದು 10 ನಿಮಿಷ ಕೊಡ್ತೀರಾ, ಆ ಸಿನಿಮಾ ಪಾತ್ರ ಮಾತಾಡಬೇಕು. ಈ ಥರ ಎಷ್ಟು ಜನ ಕಲಾವಿದರು ಹೇಳ್ತಾರೆ, ಎಷ್ಟು ಜನ ಹೀರೋಯಿನ್ಸ್ ಹೇಳ್ತಾರೆ. ಸೊ ನಾನು ಆ ಥರ ರಂಗಭೂಮಿ ಕೊಟ್ಟ ಬೆಲೆ ನಾನು ಮಾಡಿದೆ. ಅವರು ತಗೊಂಡ್ರು ತಗೊಂಡ್ರು ತಗೊಂಡ್ರು, ಮೇ ಬಿ ಇತಿಹಾಸದಲ್ಲೇ ಸೃಷ್ಟಿಯಾಗ ಅಂತ ಸಿನಿಮಾ ಭಗೀರಥ.
300 ದಿನ ಅಷ್ಟು ಟಫ್ ಕಾಂಪಿಟೇಷನ್ ಕೊಟ್ಟು
ಡೌಟ್ ತಲೆನೇ ಕೆಡ್ಸ್ಕೋಬೇಡಿ, 300 ದಿನ ಅಲ್ಲ, ನಿಮಗೆ 1000 ದಿನ ಓಡಿಸಿದ್ರು ಅದೊಂದೇ ಸಿನಿಮಾ, ನಿಮಗೆ ಆಶ್ಚರ್ಯನೇ ಪಡ್ಕೋಬೇಡಿ.
ಹೋಗ್ಲಿ, ನೀವು ನೋಡಿದ್ದೀರಾ ಆ ಸಿನಿಮಾ?
ಭಗೀರಥ ಬರಲ್ಲ ಬರಲ್ಲ ಅಂದ್ರೆ ಕರ್ಕೊಂಡು ಹೋಗಿ ತೋರಿಸಿದ್ರು, ಆ ಥರ ಓಡಿಸಿದೆ ಸಿನಿಮಾ ಅದು. ಚೆನ್ನಾಗಿ ಓಡ್ಲಿ ಬಿಡಿ.
ಓಕೆ, ಸೊ ಮುಂದಿನ ದಿನಗಳಲ್ಲಿ ನಿಮ್ಮ ಪ್ರಾಜೆಕ್ಟ್ಸ್ಗಳು ಏನೇನು ಪ್ರಾಜೆಕ್ಟ್ಸ್ ಮಾಡ್ತಾ ಇದ್ದೀರಾ, ಪ್ಲ್ಯಾನ್ಸ್ ಏನಿದೆ?
ನೆಕ್ಸ್ಟ್ ಮಂತ್ ನಂದು ಧರ್ಮ ಕೀರ್ತಿ ಅವತ್ತು ಸಿನಿಮಾ ರಿಲೀಸ್ ಆಗ್ತಾ ಇದೆ. ಪ್ರಮೋದ್ ಸರ್ ಜೊತೆ ಶೂಟಿಂಗ್ ರೀಸ್ಟಾರ್ಟ್ ಆಗ್ತಾ ಇದೆ. ಪಿಂಗಾಕ್ಷ ಅಂತ ಮೂವಿ ಸೈನ್ ಮಾಡಿದೆ. ಡೇಟ್ಸ್ 3-4 ಡೇಟ್ಸ್ ಹೋಲ್ಡ್ ಇತ್ತು. ಸೊ ಬ್ಯಾಕ್ ಟು ವರ್ಕ್ ಅಂತ ಹೇಳಿ. ಸೊ ಹೋಗಿದ್ದು ಒಂದು ತಿಂಗಳು ಹಿಂದೆ ಹೇಗಿತ್ತು ಅಂದರೆ, ಶೂಟಿಂಗಲ್ಲಿ ಸಿನಿಮಾ ಮಾಡ್ತಾಯಿದ್ದೆ. ಈಗ ಶೂಟಿಂಗ್ ಹೋಗೋದಕ್ಕೂ ಓ ರಿಷಾ ಅವ್ರು ಬಂದರು ಅಂತ ಅದು ಬೇಕಿತ್ತು ನನಗೆ, ಅದು ಕೊಟ್ಟಿದೆ Bigg Boss. That is all ಯಾರ್. ಲೈಫಲ್ಲಿ ಒಂದು ಸ್ಪಾರ್ಕಲ್ ಅಂತ ಬರುತ್ತೆ, ಆ ಸ್ಪಾರ್ಕಲ್ ಯೂಸ್ ಮಾಡ್ಕೊಂಡಿದ್ದೀನಿ. ಇನ್ನು ನನ್ನ ಸಿನಿಮಾದಲ್ಲಿ ಗೆಲ್ತೀನಿ ಬಿಡಿ, ಬಿಗ್ ಬಾಸಲ್ಲಿ ಗೆದ್ದಿಲ್ಲ ಅಂದರೂ ಸಿನಿಮಾ ಥ್ರೂ ಅಲ್ಲಿ ನಾನು ಗೆಲ್ತೀನಿ, ಆ ಕ್ಯಾಲಿಬ್ರಿ ನನಗಿದೆ. ಇವನ್ ತೆಲುಗು ಸ್ಟಾರ್ಟ್ ಮಾಡಿದ್ದೀನಿ. ಸೊ let us see ಹೇಗೋಗುತ್ತೆ.
ಓಕೆ, ಫೈನಲಿ ಒಂದು ಆ್ಯಕ್ಟ್ರೆಸ್ ಅಂತ ಆ್ಯಕ್ಟರ್ಗಳಿಗೆ ಬಿಡಿ, ಅವರು ಫಿಟ್ನೆಸ್ನ ಅವರು ಈಸಿಯಾಗಿ ಮಾಡ್ಕೊಂಡ್ಬಿಡ್ತಾರೆ. ಬಟ್ ಆ್ಯಕ್ಟ್ರೆಸ್ಗಳಿಗೆ ಫಿಟ್ನೆಸ್ ಮೇಂಟೈನ್ ಮಾಡಬೇಕು, ಜೊತೆಗೆ ಸ್ಕಿನ್ ಕೇರ್ ಎಲ್ಲ ಮಾಡ್ಕೋಬೇಕು. ಸೊ ಚಾಲೆಂಜಸ್ ಜಾಸ್ತಿ ಇರುತ್ತೆ. ನಿಮ್ಮ ಫಿಟ್ನೆಸ್ ಹೇಗೆ ಮೇಂಟೈನ್ ಮಾಡ್ತೀರಾ, ಸ್ಕಿನ್ ಕೇರಿಗೆ ಏನೇನು ಮಾಡ್ತೀರಾ, ಏನೇನು ಟಿಪ್ಸ್ ನೀವು ಜನಗಳಿಗೆ ಕೊಡ್ಬೋದು?
ನನ್ನ ಅಡ್ವಾಂಟೇಜ್ ಏನಂದರೆ ನಾನು ತುಂಬ ಫೋಟೋಜೆನಿಕ್. ನಾನು ಏನು ಮಾಡೋದೇ ಬೇಡ, ಸ್ಕ್ರೀನಲ್ಲಿ ಅಷ್ಟು ಚೆನ್ನಾಗಿ ಕಾಣಿಸುತ್ತೆ. ದೇವ್ರು ಕೊಟ್ಟಿರೋದು ಅದೇ ಆರ್ಟಿಸ್ಟಿಗೆ ಬೇಕಾಗಿರೋದು. ಸೊ ನಾವು ಸ್ಕ್ರೀನಲ್ಲಿ ಹೇಗೆ ಕಾಣ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟು. ಸೊ ಅದು ಕೊಟ್ಬಿಟ್ಟಿದ್ದಾನೆ ಬೈ ಬರ್ತೆ ಸ್ಕ್ರೀನಲ್ಲೇ ನೀನು ಹಿಂಗೆ ಕಾಣಿಸು ಅಂತ ಹೇಳಿ. ಸೊ ಅದರಿಂದ ಏನು ಮಾಡಿದ್ರು ಮಾಡದೇ ಹೋದ್ರು ಆ ಸ್ಕ್ರೀನ್ ಫೇಸ್ ಅನ್ನೋದು ತುಂಬ ಇಂಪಾರ್ಟೆಂಟ್, ಅದು ನನಗಿದೆ. ಸೊ ಲೀಸ್ಟೇ ಸ್ವಲ್ಪ ಸ್ಕಿನ್ ಕೇರು, ಬಟ್ ಸ್ಟಿಲ್ ಈಗ ಒಂದು ಸ್ವಲ್ಪ ಮೇಂಟೈನ್ ಮಾಡ್ತಾಯಿದ್ದೀನಿ. ಫೆದರ್ ಟಚ್ ಅಂತ ಚೆನ್ನಾಗಿದೆ ಆ್ಯಕ್ಚುಲಿ. ನಾನು ಈಗ ರೀಸೆಂಟಾಗಿ ಸ್ಟಾರ್ಟ್ ಮಾಡಿದ್ದು, ಚೆನ್ನಾಗಿ ರಿಸಲ್ಟ್ ಇದೆ ನನಗೆ ಪರ್ಸ್ನಲಿ. ನಾನು ಯಾವತ್ತೂ ಮಾಡಿಸ್ತೋಳಲ್ಲ, ಅಲ್ಲೋಗಿ ಚೆನ್ನಾಗಿದೆ. ಫಿಟ್ನೆಸ್ ಅಂತ ಬಂದರೆ ಫಿಟ್ನೆಸ್ಸಲ್ಲೂ ಲೇಸಿ, ಮಾಡಲ್ಲ, ಆದರೂ ನಾನು ಫಿಟ್ ಆಗಿದ್ದೀನಿ ಅಂದರೆ ಅಷ್ಟು ವರ್ಷ ನಾನು ಶ್ರಮದಲ್ಲಿ ಇದ್ದಿದ್ದು 16 ಇಯರ್ಸ್.
ಏನು ಮಾಡೋದಿಲ್ವಾ?
ಬಟ್ ನಾವು ಇನ್ನು 2 ತಿಂಗಳಲ್ಲಿ ನೀವು ನೋಡೋ ರಿಷಾನೇ ಬೇರೆ, because ಆ ಗೋಲ್ ಬಂದ್ಬಿಟ್ಟಿದೆ. ಯಾಕಂದರೆ ರಘು ಅವರು ಎಸ್ಪೆಷಲಿ ಒಳಗಡೆ ಆ ಫಿಟ್ನೆಸ್ ಬಗ್ಗೆ ಕೊಡಬೇಕಾದ್ರೆ ಫುಲ್ ಡಯಟ್ ಆಗಲಿ ಎಲ್ಲ ಆಗಲಿ ಕಟ್ ಆಫ್ ಆಗಿಬಿಟ್ಟಿದ್ದೀನಿ ಇವಾಗ. I need to be fit ಅಂತ ಹೇಳಿ ನೆಕ್ಸ್ಟ್ ಬರ್ತೀನಿ ನೋಡಿ ಕಣ್ಮುಂದೆ.
2 ಮಂತ್ಸ್ ಆದಮೇಲೆ ನೀವು ಎಷ್ಟು ಫಿಟ್ ಆಗಿರ್ತೀರಾ ಅಂತ.
ಎಸ್, ಗ್ಲ್ಯಾಮ್ ಗೊಂಬೆಯಾಗಿ ಬರ್ತೀನಿ.
ಇವಾಗಲೂ ಗೊಂಬೆಗೆ.
Definitely fitness matters a lot.
Okay. Okay, thank you so much ಇಷ್ಟೊತ್ತು ಮಾತಾಡಿದ್ದಕ್ಕೆ. ನಿಮ್ಮ ಮುಂದಿನ ಪ್ರಾಜೆಕ್ಟ್ಸ್ಗೆಲ್ಲ all the best.
Thank you, thank you,
ಮತ್ತು ಇನ್ನೊಂದಿಷ್ಟು ರಿಯಾಲಿಟಿ ಶೋ ಮಾಡಬೇಕು ಅಂತ ಕೂಡ ಅಂದ್ಕೊಂಡಿದ್ದೀರಾ, ಅದರಲ್ಲೂ ಕೂಡ ನೀವು ಭಾಗವಹಿಸಿ ಜನಗಳಿಗೆ ಇನ್ನೂ ಜಾಸ್ತಿ ಹತ್ತಿರ ಆಗಿ.
thank you, thank you so much. Yes, thank you so much.
S, ಇದಾಗಿತ್ತು ರಿಷಾ ಅವರ ಮಾತು. ಹೋಪ್ಫುಲಿ ಈ ವಿಡಿಯೋ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಇಷ್ಟವಾಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಹಾಗೆ Prajavani ಸಬ್ಸ್ಕ್ರೈಬ್ ಮಾಡಿ.